ಮಹೇಶ, ಹುಡುಗಿ ಹತ್ರ ಮಾತಾಡಿದ್ಯಾ? ಅವ್ರ ತಂದೆ ತಾಯಿ ಈ ಮದ್ವೆಗೆ ಒಪ್ಕೊಂಡಿದಾರಂತ?
ಹ್ಞೂ, ಅವಳಿಗೆ ಫೋನ್ ಮಾಡಿದ್ದೆ. ಅವಳು ಅವಳ ತಂದೆ ತಾಯಿ ಹತ್ರ ವಿಷಯ ಮಾತಾಡಿದಾಳೆ. ಅಕ್ಕ ಭಾವ ಹನಿಮೂನ್ಗೆ ಹೋಗಿದಾರಂತೆ, ಅವರು ಬರಲಿ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾತಾಡ್ತೀವಿ ಅಂತ ಹೇಳಿದ್ಲು. ಹೇಗೂ ಅಣ್ಣ ಅದಕ್ಕೇನೋ ಹನಿಮೂನ್ಗೆ ಹೋಗಿದಾರಲ್ಲ, ಅವ್ರು ಬಂದ್ಮೇಲೂ ನಾನು ಒಂದ್ಸರಿ ಅವ್ರ ಅವ್ರಿಗೆಲ್ಲ ವಿಷಯ ಹೇಳೋಣ, ಅಲ್ಲಿವರೆಗೂ ಯಾವ ತೀರ್ಮಾನನೂ ತಗೊಳ್ಳೋದು ಬೇಡ ಅಂತ ಸುಮ್ಮನಾದೆ.
ಅಲ್ಲ ಕಣ, ಹುಡುಗಿ ಇಷ್ಟ ಆಗಿರೋದು ನಿಂಗೆ, ಒಪ್ಕೋಬೇಕಾದವಳು ನಾನು. ಇದರಲ್ಲಿ ಸುರೇಶ ಸುಮಂಗ್ ಏನು ತಿಳಿಸೋದಿದೆ? ಹುಡುಗಿನ ಇಷ್ಟಪಡ್ತಿದ್ದೀನಿ, ಮದುವೆ ಆಗ್ತೀನಿ ಅಂದರೆ ಮುಗೀತು.
ಏನು ಮಾತು ಅಂತ ಆಡ್ತಿದ್ಯಮ್ಮ? ಅಣ್ಣ ಅದಕ್ಕೆಗೆ ವಿಷಯ ಹೇಳ್ದೆ ಇರೋಕ್ಕಾಗುತ್ತಾ? ಅವರು ಹನಿಮೂನ್ ಮುಗಿಸ್ಕೊಂಡು ಬರಲಿ, ನಾನು ಅವ್ರಿಗೆ ವಿಷಯ ಹೇಳ್ಬಿಟ್ಟೆ ಮುಂದುವರಿಯೋದು.
ಇವನೊಬ್ಬ ಹಿಡ್ದಿದ್ದ ಹಠನೇ ಇವಂದು. ಅವರಿಬ್ರು ಯಾವತ್ತು ಹನಿಮೂನ್ ಮುಗಿಸ್ಕೊಂಡು ಬರ್ತಾರೋ, ಇವನ್ ವಿಷಯ ಹೇಳಿ, ಆ ಹುಡುಗಿ ಅಲ್ಲಿ ಮಾತಾಡಿ, ಇವರಿಬ್ರಿಗೂ ಮದುವೆ ಫಿಕ್ಸ್ ಆಗಿ ಮದುವೆ ಆಗಿ, ಯಪ್ಪ ಇನ್ನೂ ಎಷ್ಟು ತಿಂಗಳುಗಳು ಕಳೆಯುತ್ತೋ ಯಾರಿಗೆ ಗೊತ್ತು. ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಲಿ ಅಂದರೆ ಇವನು ನನ್ನ ಮಾತೇ ಕೇಳಲ್ಲ ಅಂತಾನೆ.
ಅಮ್ಮ, ಏನು ಯೋಚನೆ ಮಾಡ್ತಿದ್ಯಮ್ಮ ಆಗ್ಲಿಂದ?
ಅಲ್ಲ ಕಣೋ, ನಿಮ್ಮ ಅಣ್ಣ ಅದಕ್ಕೆ ಹನಿಮೂನ್ ಮುಗಿಸ್ಕೊಂಡು ಬಂದು ಅವ್ರಿಗೆ ವಿಷಯ ಹೇಳಿ, ಆ ಹುಡುಗಿ ಅವ್ರ ಅಕ್ಕ ಬಾವನ ಹತ್ರ ಮಾತಾಡಿ, ನಿಮ್ಮಿಬ್ರು ಮದುವೆ ಫಿಕ್ಸ್ ಆಗಿ ಮದುವೆ ಆಗಿ, ಯಪ್ಪ ಇನ್ನೂ ಎಷ್ಟು ತಿಂಗಳುಗಳು.
ಅಮ್ಮ, ಮದುವೆ ಮಾಡ್ಕೊಳ್ಳೋ ನಾನು, ನನಗೆ ಆತ್ರ ಇಲ್ಲ, ನಿನಗ್ಯಾಕಮ್ಮ ಇಷ್ಟ ಆತ್ರ?
ಆತ್ರ ಅಂತ ಅಲ್ಲ ಕಣೋ, ಯಾವ್ಯಾವ ವಯಸ್ಸಿಗೆ ಏನೇನಾಗಬೇಕೋ ಅದಾಗಬೇಕಲ್ವಾ, ಅದಕ್ಕೆ ಅಷ್ಟೆ.
ಅಲ್ಲಮ್ಮ, ಇನ್ನೊಂದು ಆರು ತಿಂಗಳು ಕಳೆದ್ರೆ ನನಗೆ ಅರವತ್ತು ವರ್ಷ ಅನ್ನೋ ಥರ ಮಾತಾಡ್ತಿದ್ಯಲ್ಲ, ಇನ್ನು ನನಗೆ ಇಪ್ಪತ್ತೇಳು ವರ್ಷ.
ಅಂದರೆ ಇವನ್ ಪ್ರಕಾರ ಇನ್ನು ಆರು ತಿಂಗಳು ಇವನ್ ಮದುವೆ ಮಾಡ್ಕೊಳ್ಳಲ್ಲ ಅಂತ ಆಯಿತು.
ಅಣ್ಣ, ಅದಕ್ಕೆ
ಹ್ಞೂ, ಅಂತೂ ಇಂತೂ ಇವತ್ತು ಈ ಮನೆ ಗ್ಯಾಪ್ಕ ಬಂತಲ್ಲ ನಿಮ್ಮಿಬ್ರಿಗೂ.
ಅದ್ಯಾಕಮ್ಮ ಹಾಗೆ ಹೇಳ್ತಿದ್ಯಾ?
ಸುಮ್ಮನೆ ಹೇಳ್ದೆ. ಸುರೇಶ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ಕೂತ್ಕೋ.
ಅಮ್ಮ, ಅಣ್ಣ ಅದಕ್ಕೆ ಈಗಷ್ಟೇ ಬಂದಿದ್ದಾರೆ, ಅವ್ರು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ ಬಿಡು. ಹೌದಮ್ಮ, ನಮ್ಮಿಬ್ರಿಗೂ ತುಂಬ ಟಯರ್ಡ್ ಆಗಿದೆ, ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡ್ತೀವಿ.
ಅತ್ತೆ, ನಿಮ್ಮ ಮಂಡಿ ನೋವೆಲ್ಲ ಹೇಗಿದೆ ಈಗ? ಪರವಾಗಿಲ್ಲ.
ಅದಕ್ಕೆ ನೀವು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಆಮೇಲೆ ಮಾತಾಡಿದ್ರಾಯ್ತು.
ಇಲ್ಲಿ ಪರವಾಗಿಲ್ಲ. ಇನ್ನೇನು ಕಾಫಿ ಕುಡಿಯೋ ಟೈಮ್ ಆಯಿತು, ಈಗೇನು ಮಲ್ಗೋದು ಬೇಡ. ಅತ್ತೆಗೆ ಹೇಗೋ ಕಾಫಿ ಮಾಡ್ಕೊಡ್ಬೇಕಲ್ಲ. ಓ, ದಿನ ನೀನೇ ಕಾಫಿ ಮಾಡ್ಕೊಡ್ತಿದ್ಯಾ ಸುಮಾ? ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಕಾಳಜಿ ಇರೋಳು ಹನಿಮೂನ್ಗೆ ಯಾಕೆ ಹೋಗ್ಬೇಕಾಗಿತ್ತು?
ಅಮ್ಮ, ಅಣ್ಣ ಅದಕ್ಕೆ ಈಗಷ್ಟೇ ಬಂದಿದ್ದಾರೆ. ಬಂದ ತಕ್ಷಣ ನಿನ್ನ ಪ್ರವರ ಶುರು ಮಾಡಿದ್ಯಾ?
ಸಾಕು ಸುಮ್ಮನಿರೋ, ನಾನು ಇರೋದನ್ನೇ ತಾನೇ ಹೇಳಿರೋದು. ಸುಮಾ ಬೇಜಾರು ಮಾಡ್ಕೊಂಡು ಒಳಗಡೆ ಹೋಗ್ತಾಳೆ. ಸುರೇಶ್ ರೂಮಲ್ಲಿ ರೆಸ್ಟ್ ತಗೋತಿರ್ತಾನೆ. ಅದಕ್ಕೆ ಸುಮಾ ಡ್ರೆಸ್ ಚೇಂಜ್ ಮಾಡ್ಕೊಂಡು ಆಚೆ ಬರ್ತಾಳೆ. ಅಪ್ಪ ಅಮ್ಮ ನೋಡಿ ಮಾಡಿದ ಮದ್ವೆನೇ ಹೀಗಂದ್ರೆ ಇವಳು ಲವ್ ಮ್ಯಾರೇಜ್ ಆಗ್ತೀನಿ ಅಂತ ಹೊರಟಿದ್ದಾಳೆ. ಇನ್ನು ಇವಳ ಕತೆ ಏನು? ಇಲ್ಲ, ಈಗಲೇ ನಿಶ್ಚಿತಾಗ ಫೋನ್ ಮಾಡಿ ಎಲ್ಲ ವಿಷಯ ಹೇಳಬೇಕು. ಹಲೋ ಹಲೋ, ಏನು ಮಾಡ್ತಿದ್ಯಾ? ಏನಿಲ್ಲ ಅಕ್ಕ, ಹಾಗೆ ಗಾರ್ಡನಲ್ಲಿ ಸುತ್ತಾಡ್ತಿದ್ದೆ. ಮತ್ತೆ ಎಲ್ಲಿದ್ಯಾ? ನಾವು ಊರಿಗೆ ವಾಪಸ್ ಬಂದಾಯ್ತು. ಆ, ನಿಶ್ಚಿತ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಕಣೆ. ಹೇಳು, ಏನು ವಿಷಯ ಸುಮಾ? ಅದು ಆ, ನಿಶ್ಚಿತ, ಫೋನಲ್ಲೆಲ್ಲ ಮಾತಾಡೋಕೆ ಸರಿ ಹೋಗಲ್ಲ. ಒಂದು ಕೆಲಸ ಮಾಡು, ನೀನೇ ನಮ್ಮ ಮನೆಗೆ ಬಂದ್ಬಿಡು. ಹ್ಞೂ, ಒಳ್ಳೆ ಐಡಿಯಾ. ನಾನು, ಅಪ್ಪ, ಅಮ್ಮ ಎಲ್ಲರೂ ಅಲ್ಲಿಗೆ ಬಂದ್ಬಿಡ್ತೀವಿ. ಒಂದು ಎರಡು ದಿನ ಆರಾಮಾಗಿದ್ದು ಇನ್ನು ಮಾತಾಡಿಸ್ಕೊಂಡು ಇಲ್ಲಿಗೆ ಬರ್ತೀವಿ. ಅಯ್ಯೋ, ಅ- ಅಪ್ಪ ಅಮ್ಮನ ಕರ್ಕೊಂಡು ಬರಬೇಡ, ನೀನೊಬ್ಳೆ ಬಾ. ಏನು, ಅಪ್ಪ ಅಮ್ಮನ ಕರ್ಕೊಂಡು ಬರಬಾರ್ದಾ? ಯಾಕಕ್ಕ, ಏನಾಯ್ತು? ನೀನು ಇಲ್ಲಿಗೆ ಬಾ, ನಾನು ಆಮೇಲೆ ಎಲ್ಲ ವಿಚಾರನೂ ಹೇಳ್ತೀನಿ. ಆದರೆ ನೀನು ನಮ್ಮನೆಗೆ ಬರ್ತಿದ್ಯಾ ಅನ್ನೋ ವಿಚಾರ ಅಪ್ಪ ಅಮ್ಮಂಗೆ ಗೊತ್ತಾಗಬಾರ್ದು. ಫ್ರೆಂಡ್ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಿ ಇಲ್ಲಿಗೆ ಬಾ. ಅಲ್ಲ ಅಕ್ಕ, ಫ್ರೆಂಡ್ ಮನೇಲಿ ಉಳ್ಕೋತೀನಿ ಅಂದರೆ ಅಪ್ಪ ಅಮ್ಮ ಕಳಿಸ್ತಾರಾ? ನಿಂಗೆ ಗೊತ್ತಿಲ್ವಾ? ಒಂದು ಕೆಲಸ ಮಾಡು, ನೀನೇ ಇಲ್ಲಿಗೆ ಬಂದ್ಬಿಡು. ನೀನು ಮಾತಾಡಬೇಕು ಅನ್ನೋ ವಿಚಾರನ ನಾವಿಬ್ರು ವಾಕಿಂಗ್ ಹೋಗಿ ಬರ್ತೀವಿ ಅಂತ ಹೇಳಿ ಅಲ್ಲಿ ಮಾತಾಡ್ಕೋಬೋದು. ಇಲ್ಲ ಅಂದರೆ ರೂಮಲ್ಲಿ ಮಾತಾಡ್ಬೋದಲ್ಲ. ಹಾಂ, ಅದು ಸರಿನೇ. ಆಯಿತು, ನಾನು ಈಗಲೇ ಹೊರಟು ಬರ್ತೀನಿ. ಸರಿ ಕಣೆ, ಬಾಯ್. ಓಕೆ ಅಕ್ಕ, ಬಾಯ್. ಇವ್ರು ಬೇರೆ ಮಲಗಿದ್ದಾರೆ, ಅತ್ತೆಗೆ ಹೇಳ್ಬಿಟ್ಟು ಹೋಗಿ ಬಂದ್ಬಿಡ್ತೀನಿ. ಅತ್ತೆ, ಅ- ಅದು ನಾನು ಸ್ವಲ್ಪ ನನ್ನ ತವ್ರ ಮನೆಗೆ ಹೋಗಿ ಬಂದ್ಬಿಡ್ತೀನಿ ಅತ್ತೆ. ಏನು, ತವ್ರ ಮನೆಗ? ಅದು ಇಷ್ಟೊತ್ನಲ್ಲ? ನೀನು ಅಲ್ಲಿ ಹೋಗಿ ಕೂತ್ಕೊಂಡ್ರೆ ರಾತ್ರಿ ಅಡುಗೆ ಮಾಡೋರು ಯಾರು?
ಯಾಕಮ್ಮ, ಏನಾಯ್ತು? ಯಾಕೆ ಅದಕ್ಕೆ ಬೈತಾ ಇದೆಯಾ?
ಬೈದೆ ಇನ್ನೇನು ಮಾಡ್ಲಪ್ಪ? ಈ ತವ್ರ ಮನೆಗೆ ಹೋಗ್ತಾಳಂತೆ ಇವಳು. ಅಲ್ಲಿ ಹೋಗಿ ಕೂತ್ಕೊಂಡ್ರೆ ರಾತ್ರಿ ಅಡುಗೆ ಮಾಡೋರು ಯಾರು?
ನೀನು ಮಾಡ್ಬೋದಲ್ಲಮ್ಮ, ಯಾಕೆ ನೀನು ಮಾಡಬಾರ್ದ ಅಡುಗೆನ?
ಸಾಕು ಸುಮ್ಮನೆ ಇರೋ. ಯಾಕೋ ಇತ್ತೀಚೆಗೆ ಭಾರಿ ಮಾತಾಡ್ತಿದ್ಯಾ ನೀನು.
ಅಮ್ಮ, ಸ್ವಲ್ಪ ಅದಕ್ಕೆ ಮನಸ್ಥಿತಿನ ಅರ್ಥ ಮಾಡ್ಕೊ. ಅವ್ರೀಗ ಹನಿಮೂನ್ಗೆ ಹೋಗಿ ಬಂದಿದ್ದಾರೆ. ಅಲ್ಲೆಲ್ಲ ಹೇಗಿತ್ತು ಅನ್ನೋದನ್ನ ಅವ್ರ ಅಪ್ಪ ಅಮ್ಮನ ಜೊತೆ ಹೇಳ್ಕೋಬೇಕು ಅಂತ ಅವ್ರಿಗೆ ಅನ್ಸಿರುತ್ತೆ ತಾನೆ? ಅದಕ್ಕೆ ಹೋಗಿ ಬರ್ತಾರೆ. ನೀನು ಎಲ್ಲದಕ್ಕೂ ಬೇಡ ಅಂದ್ರೆ ಅವ್ರ ಈ ಮನೇಲಿ ಹೇಗಮ್ಮ ಇರ್ತಾರೆ?
ಅದಕ್ಕೆ ನೀವು ಹೋಗಿ ಬನ್ನಿ.
ಇಲ್ಲಿ ಪರವಾಗಿಲ್ಲ, ಇವರು ಮಲಗಿದ್ದಾರೆ, ಇವ್ರಿಗೆ ಹೇಳ್ದೆ ಹೇಗೆ ಹೋಗೋದು ಅಂತ ಅನ್ಕೊಂಡಿದ್ದೆ, ಅದಕ್ಕೆ ಅತ್ತೆಗೆ ಹೇಳಿ ಹೋಗೋಣ ಅಂತ ಅನ್ಕೊಂಡೆ. ಓ, ಅತ್ತೆಗೆ ಹೇಳಿ ಹೋಗೋಣ ಅಂತ ಅನ್ಕೊಂಡೆ, ಅತ್ತೆನ ಕೇಳ್ಕೊಂಡು ಹೋಗೋಣ ಅಂತ ಅನ್ಕೊಳ್ಳಿಲ್ವಲ್ಲ, ಮತ್ತ್ಯಾಕೆ ಇಲ್ಲೇ ನಿಂತಿದ್ಯಾ, ಹೊರಡು. ಅದು ಹಾಗಲ್ಲ ಅತ್ತೆ.
ಅದಕ್ಕೆ ನೀವು ಹೋಗಿ ಬನ್ನಿ, ನಾನು ಅಣ್ಣಂಗೆ ಹೇಳ್ತೀನಿ.
ಸರಿ, ಒಂದು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಬಂದ್ಬಿಡ್ತೀನಿ.
ಅದಕ್ಕೆ ನೀವೊಂದು ಫೋನ್ ಮಾಡಿ, ಅಣ್ಣ ಏನಾದರೂ ಬ್ಯುಸಿ ಇದ್ದರೆ ನಾನೇ ನಿಮ್ಮನ್ನು ಬಂದು ಕರ್ಕೊಂಡು ಬರ್ತೀನಿ, ಸರಿನಾ?
ಆಯಿತು, ಬರ್ತೀನಿ ಬರ್ತೀನತ್ತೆ.
ಅದಕ್ಕೆ ಅವ್ರು ಒಕ್ಕೇನು ಕಾಯ್ತಾ ಕೂತ್ಕೊಂಡ್ರೆ ಇಲ್ಲೇ ಏಳುವರೆ ಎಂಟು ಗಂಟೆ ಆಗ್ಬಿಡುತ್ತೆ, ನೀವು ಹೊರಡಿ.
ಯಪ್ಪ, ಇವನ್ ಕಾಟ ನಮಗೆ ತಡ್ಕೊಳಕ್ಕಾಗ್ತಿಲ್ಲ, ಇನ್ನು ಇವನನ್ ಪ್ರೀತಿಸ್ತಿರೋ ಹುಡುಗಿ ಅದು ಹೇಗಿದ್ದಾಳೋ ಕಾಣೆ. ಏನಾದ್ರೂ ಮಾಡ್ಕೊಳ್ಳಿ, ಒಟ್ನಲ್ಲಿ ಇವನ್ ಕಾಟ ನಮಗ್ ತಪ್ಪಿದ್ರೆ ಸಾಕಾಗಿದೆ. ಈ ಕಡೆ ಸುಮಾ ತವ್ರ ಮನೇಲಿ ಎಲ್ಲರೂ ಖುಷಿ ಖುಷಿಯಿಂದ ಮಾತಾಡ್ತಿರ್ತಾರೆ.
ಅಲ್ಲಮ್ಮ ಸುಮ, ಅಳಿಯಂದ್ರನ್ನು ಕರ್ಕೊಂಡು ಬರತ್ತಾನೆ, ಒಬ್ಳೇ ಬಂದಿದ್ಯಲ್ಲ.
ಇಲ್ಲಪ್ಪ, ಅವ್ರಿಗೆ ತುಂಬಾ ಟಯರ್ಡ್ ಆಗಿತ್ತು, ಅವ್ರು ರೆಸ್ಟ್ ಮಾಡ್ತೀನಿ ಅಂದ್ರು, ಹಾಗಾಗಿ ಅವ್ರಿಗೇನು ನಾನು ಹೇಳಕ್ ಹೋಗ್ಲಿಲ್ಲ. ನಿಶ್ಚಿತ ಇಲ್ಲಿಗೆ ಬಂದಿದ್ದಾಳೆ ಅಂತ ಗೊತ್ತಾಯ್ತು, ನಿಮ್ಮನ್ನೆಲ್ಲ ನೋಡ್ಕೊಂಡು ಹಾಗೆ ಅವಳನ್ನು ಮಾತಾಡ್ಸ್ಕೊಂಡು ಹೋದ್ರಾಯ್ತು ಅಂತ ಬಂದೆ. ಒಳ್ಳೇದೇ ಆಯ್ತು ಬಿಡು ಮಗಳೇ, ಒಂದ್ ಎರಡು ದಿನ ಅಕ್ಕ ತಂಗಿ ಇಬ್ರು ಜೊತೆಯಾಗಿ ಆರಾಮಾಗಿರಿ. ಅಯ್ಯೋಯ್ಯೋ, ಎರಡು ದಿನ ಎಲ್ಲ ಇರೋಕ್ಕಾಗಲ್ಲ, ನಾನೀಗ ಏಳುವರೆ ಎಂಟು ಗಂಟೆ ಹಾಗೆ ವಾಪಸ್ ಹೋಗ್ಬೇಕು.
ನೋಡಿದ್ಯಾ ರಾಜಿ, ಸುಮನ್ ಮದ್ವೆ ಮಾಡಿ ಕಳಿಸ್ಕೊಡ್ಬೇಕಾದ್ರೆ ಪಾಪ ಸುಮ ನಮ್ಮಿಬ್ರನ್ನೂ ಬಿಟ್ಟು ಹೇಗಿರ್ತಾಳೋ ಅಂತ ಯೋಚನೆ ಮಾಡ್ತಿದ್ಯಲ್ಲ. ಈಗ ನೋಡು, ಗಂಡನ ಮನೆಯಿಂದ ಅವಳಿಗೆ ತವ್ರ ಮನೆಗೆ ಬರೋಕ್ಕೆ ಇಷ್ಟನೇ ಇಲ್ಲ, ಅವಳ ಮನ್ಸೆಲ್ಲ ಅಲ್ಲೇ ಇದೆ.
ಹಾಗೇನಿಲ್ಲಪ್ಪ, ಇವತ್ತು ತಾನೇ ಬಂದಿದ್ದು, ನಾನು ಸೀದಾ ಇಲ್ಲಿಗೆ ಬಂದೆ. ಇನ್ನು ಮನೆಯಲ್ಲಿ ತುಂಬ ಕೆಲಸಗಳು ಬಾಕಿ ಇದೆ ಅಪ್ಪ, ಹಾಗಾಗಿ ಹೊರಡಬೇಕು ಅಂದೆ ಅಷ್ಟೆ.
ಸರಿ ಮಗಳೇ, ನಾನು ಸುಮ್ಮನೆ ತಮಾಷೆ ಮಾಡಿದೆ.
ನಿಶ್ಚಿತ, ಮದ್ವೆಗೆ ಮುಂಚೆ ನೀನು ರಜೆ ಇದ್ದಾಗೆಲ್ಲ ಇಲ್ಲಿಗೆ ಬಂದಾಗ ನಾನು ನೀನು ಹೊರಗಡೆ ಹೋಗಿ ಆರಾಮಾಗಿ ಮಾತಾಡ್ತಿದ್ವಲ್ಲ, ಈಗಲೂ ಹಾಗೆ ಮಾತಾಡ್ಕೊಂಡು ಬರೋಣ ಬಾರೆ. ಅದಕ್ಕೇನಂತೆ ಅಕ್ಕ, ನಡಿ ಈಗಲೇ ಹೋಗೋಣ.
ರಾಜಿ, ನಮ್ಮ ಸುಮ ತುಂಬ ಖುಷಿಯಾಗಿದ್ದಾಳಲ್ವಾ?
ಹೌದು ರೀ, ಅವಳು ಗಂಡನ ಮನೇಲೇ ಇರಬೇಕು ಅಂತ ಆಸೆ ಪಡ್ತಾಳೆ ಅಂದ್ರೆ ಅವ್ರ ಮನೇಲಿ ಎಷ್ಟು ಚೆನ್ನಾಗಿ ನೋಡ್ಕೋತಿರ್ಬೋದು ಅಲ್ವಾ? ಅವಳು ಮಾತಾಡೋ ರೀತಿಲೇ ಗೊತ್ತಾಗ್ತಿದೆ ಅವಳಲ್ಲಿ ಎಷ್ಟು ಖುಷಿಯಾಗಿದ್ದಾಳೆ ಅಂತ. ಅಕ್ಕ, ಏನೋ ಮಾತಾಡಬೇಕು ಅಂದೆ. ಅಕ್ಕ, ನೀನು ಫೋನ್ ಮಾಡಿದಾಗ ಏನೋ ಮಾತಾಡಬೇಕು ಅಂದೆ, ಆಮೇಲೆ ಅಪ್ಪ ಅಮ್ಮಂಗೆ ಗೊತ್ತಾಗೋದು ಬೇಡ ಅಂದೆ. ಯಾಕಕ್ಕ, ಏನಾಯ್ತು? ಅಪ್ಪ ಅಮ್ಮಂಗೆ ಯಾಕೆ ಗೊತ್ತಾಗಬಾರ್ದು? ಎಲ್ಲ ಹೇಳ್ತೀನಿ ನಿಶ್ಚಿತ, ಆದ್ರೆ ನೀನು ಈ ವಿಷಯನ ಯಾವುದೇ ಕಾರಣಕ್ಕೂ ಅಪ್ಪ ಅಮ್ಮಂಗೆ ಹೇಳ್ಬಾರ್ದು. ಸರಿ ಆಯ್ತು, ಹೇಳು.
ಸುಮಾ ತನ್ನ ತಂಗಿ ನಿಶ್ಚಿತಂಗೆ ತನ್ನ ಮನೇಲಿ ಏನೇನು ನಡೀತಿದೆ, ತನ್ನ ಅತ್ತೆ, ನಾದಿನಿ, ಮೈದನ, ಗಂಡ ಎಲ್ಲರೂ ಯಾವ್ಯಾವ ಥರ ಅಂತ ಎಲ್ಲಾನು ಹೇಳ್ತಾಳೆ. ಇದೇನಕ್ಕ ಇದು ಈ ಥರ? ಅಲ್ಲ ಅಕ್ಕ, ಇಷ್ಟೆಲ್ಲ ಆಗ್ತಿದ್ರು ನೀನು ಅಪ್ಪ ಅಮ್ಮನ ಹತ್ರ ಯಾಕೆ ಹೇಳ್ತಿಲ್ಲ? ಯಾಕೆ ಅಂದ್ರೆ ಅಪ್ಪ ನನ್ನ ಮದ್ವೆಗೋಸ್ಕರ ತುಂಬಾನೇ ಸಾಲ ಮಾಡ್ಕೊಂಡಿದ್ದಾರೆ. ನಾನು ನಮ್ಮ ಅತ್ತೆ ಮನೇಲಿ ಏನಾದ್ರೂ ಜಗಳ ಮಾಡ್ಕೊಂಡು ವಾಪಸ್ ಬಂದು ಇಲ್ಲಿ ಕುತ್ಕೊಂಡ್ರೆ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ. ಅದು ಅಪ್ಪ ಅಮ್ಮಂಗೆ ತಾನೇ ಅವಮಾನ. ಅದಕ್ಕೆ ಅಪ್ಪ ಅಮ್ಮಂಗೆ ವಿಚಾರ ಗೊತ್ತಾಗೋದೇ ಬೇಡ, ಸುಮ್ಮನೆ ಅವ್ರು ಕೊರಗ್ತಾರೆ. ಸರಿ ಅಕ್ಕ, ಹಾಗಂತ ನೀನು ಎಷ್ಟು ದಿನ ಅಂತ ಈ ವಿಷಯಗಳನ್ನೆಲ್ಲ ಮುಚ್ಚಿಡಕ್ಕಾಗುತ್ತೆ? ನಾನು ಈ ವಿಚಾರನ ನಿನಗೂ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಅದ್ಯಾವುದೋ ಒಂದು ಹುಡುಗನ್ ಲವ್ ಮಾಡಿದ್ದೀನಿ, ಅವ್ರನ್ನೇ ಮದ್ವೆ ಆಗ್ತೀನಿ ಅಂತ ಹೇಳ್ತಿದ್ಯಾ. ಅಪ್ಪ ಅಮ್ಮ ನೋಡಿ ಮಾಡಿರೋ ಮದ್ವೆನೇ ಈ ಥರ ಆದ್ರೆ ಇನ್ನು ಏನೂ ಗೊತ್ತಿಲ್ಲ ನಿನ್ ಜೀವನ ಹೇಗೆ ಅಂತ ನನಗೆ ಸ್ವಲ್ಪ ಭಯ ಆಯ್ತು. ಅದಕ್ಕೆ ನನ್ನ ವಿಚಾರಗಳನ್ನೆಲ್ಲ ನಾನು ನಿನ್ನ ಹತ್ರ ಹೇಳಿದ್ದು ಅಷ್ಟೇ. ಯಪ್ಪ, ಮದುವೆ ಆದ್ಮೇಲೆ ಇಷ್ಟೆಲ್ಲ ಕಷ್ಟಗಳಿರುತ್ತಾ? ಅಕ್ಕ, ನಿನ್ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ನನಗೆ ತುಂಬಾನೇ ಬೇಜಾರಾಗುತ್ತೆ ಕಣೆ. ಅಲ್ಲಿ ನಿನಗೋಸ್ಕರ ಯಾರೂ ಇಲ್ವಲ್ಲೇ, ನಿನ್ಗೇನೇ ಹೇಳಕ್ಕೋದ್ರು ಭಾವ ನಿನ್ ಮಾತು ಕೇಳಿಸ್ಕೊಳ್ಳಲ್ಲ ಅಂತ್ಯಾ. ಆದ್ರೆ ನನ್ನ ಕಷ್ಟಗಳನ್ನೆಲ್ಲ ಕೇಳಿಸ್ಕೊಳಕ್ಕೆ, ಅದಕ್ಕೊಂದು ಪರಿಹಾರ ಹುಡ್ಕಕ್ಕೆ ದೇವರು ಒಬ್ಬನ್ನ ನನಗೋಸ್ಕರ ಆ ಮನೇಲಿ ಸೃಷ್ಟಿ ಮಾಡಿದಾನೆ ಕಣೆ. ಹೌದಾ? ಯಾರಕ್ಕ ಅದು? ನನ್ನ ಮೈದ್ನ. ಸುಮಾ ನನ್ನ ಮೈದ್ನ ಅಂತ ಮಾತ್ರ ಹೇಳ್ತಾಳೆ ಹೊರತು ಅವನ ಹೆಸರು ಹೇಳಲ್ಲ. ಹೌದಾ? ಅಂದ್ರೆ ಅವರು ನಿನ್ ಪರವಾಗಿದ್ದಾರಾ? ಪರ ವಿರೋಧ ಅಂತ ಅಲ್ಲ, ಒಟ್ಟಲ್ಲಿ ನಮ್ಮ ಅತ್ತೆ ನಾದ್ನಿ ಆಡೋದು ನಾಟಕ ಅಂತ ಇವ್ರಿಗಿಂತ ಅವನಿಗೆ ಚೆನ್ನಾಗಿ ಗೊತ್ತು. ನಿಜ ಹೇಳ್ಬೇಕಂದ್ರೆ ನಾವು ಹನಿಮೂನ್ಗೆ ಹೋಗೋಕ್ಕೆ ಕಾರಣನೇ ಅವನು. ಈಗ ನನ್ನ ತವ್ರ ಮನೆಗೆ ಬರೋಕ್ಕೆ ಕಾರಣನೂ ಅವನೇ. ಅದಕ್ಕೆ ನೀವು ಹೋಗಿ ಬನ್ನಿ ಅಂತ ಹೇಳಿ ಅತ್ತೆಗೆ ಬೈದು ಅವ್ರ ಬಾಯಿ ಮುಚ್ಚಿಸ್ತಾ. ಹೌದಾ ಅಕ್ಕ, ನನ್ನ ಕಡೆಯಿಂದ ಅವ್ರಿಗೊಂದು thanks ಹೇಳ್ಬಿಡು. <laughs> ಸರಿ ಅಕ್ಕ, ನಿಮ್ಮ ಮೈದ್ನ ಯಾಕೆ ಬೇರೆ ಕಡೆ ಇದ್ದಾರೆ? ಅವರು ನಿನ್ನ ಜೊತೆನೇ ಇಲ್ಲೇ ಇರ್ಬೋದಲ್ಲ? ಇರ್ಬಹುದು, ಆದ್ರೆ ಅವನು ಸಿಟಿಲಿ ಕೆಲಸ ಮಾಡ್ತಿರೋದ್ರಿಂದ ಅಲ್ಲೇ ಇದ್ದಾನೆ ಅಷ್ಟೇ. ಶನಿವಾರ ಭಾನುವಾರ ಊರಿಗೆ ಬಂದು ಮತ್ತೆ ಸೋಮವಾರ ಬೆಳಗ್ಗೆ ಹೋಗ್ತಾನೆ. ಅಲ್ಲ, ಅವ್ರು ಇಲ್ಲೇ ಇದ್ರೆ ನಿನಗೊಂಚೂರು ಸಹಾಯ ಆಗುತ್ತೇನೋ ಅಂತ ಕೇಳಿದೆ ಅಷ್ಟೆ. ಹ್ಮ್, ಸಹಾಯ ಆಗ್ಬೋದೇನೋ, ಆದ್ರೆ ನನಗ್ ಸಹಾಯ ಆಗುತ್ತೆ ಅಂತ ಪಾಪ ಅವ್ರ ಕೆಲಸನ ನಾನು ಹಾಳು ಮಾಡೋಕ್ಕಾಗುತ್ತಾ ಹೇಳು? ಹ್ಮ್, ಅದು ಸರಿನೇ. ಅಕ್ಕ, ಒಂದು ಕೆಲಸ ಮಾಡು, ನಿನ್ಗೇನಾದ್ರೂ ತೊಂದರೆ ಆದರೆ ನಿನ್ನ ಮೈದ್ನಂಗೆ ಫೋನ್ ಮಾಡಿ ಸೊಲ್ಯೂಷನ್ ಕೇಳ್ಕೊ. ಆಗ್ಲಾದ್ರೂ ಸ್ವಲ್ಪ ನಿನ್ನ ಮನಸ್ಸಿಗೆ ಸಮಾಧಾನ ಸಿಗ್ಬೋದೇನೋ. ಹ್ಮ್, ಸರಿ, ಅದು ಬಿಡು. ಮತ್ತೆ ನೀನ್ ಪ್ರೀತಿಸ್ತಿರೋ ಹುಡುಗನ ಬಗ್ಗೆ ಹೇಳು.
ಅಕ್ಕ, ನಾನು ಪ್ರೀತಿಸ್ತಿರೋ ಹುಡುಗ ಅನ್ನೋಕ್ಕಿಂತ ನನ್ನನ್ನು ಪ್ರೀತಿಸ್ತಿರೋ ಹುಡುಗ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಅವ್ರು ಈಗಲೇ ನನ್ನ ಎಷ್ಟು ಕೇರ್ ಮಾಡ್ತಾರೆ ಗೊತ್ತಾ? ನಿಜವಾಗ್ಲೂ ಅಂಥ ಹುಡುಗ ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು. ಸರಿ, ಆದ್ರೆ ಅವ್ರ ಮನೆಯವರೆಲ್ಲ ಹೇಗೋ ಏನೋ ಅದನ್ನೆಲ್ಲ ಹೇಗೆ ತಿಳ್ಕೊಳ್ಳೋದು? ಹ್ಮ್ ಒಂದು ಕೆಲಸ ಮಾಡ್ತೀನಿ, ಹೇಗೋ ನೀನು ಇಲ್ಲೇ ಇದೆಯಲ್ಲ, ಈಗಲೇ ಅವ್ರಿಗೆ ಫೋನ್ ಮಾಡಿ ಅಡ್ರೆಸ್ ಹೇಳಿ ಮನೆಗೆ ಬನ್ನಿ ಅಂತ ಹೇಳ್ತೀನಿ. ಅಯ್ಯೋ ಈಗ ಬೇಡ, ಅವ್ರೇನಾದ್ರೂ ಇವಾಗ ಬಂದ್ರೆ ಮಾತುಕತೆ ಆಡ್ತಾ ಇಲ್ಲೇ ಟೈಮ್ ಆಗೋಗ್ಬಿಡುತ್ತೆ, ಆಮೇಲೆ ಅಷ್ಟೇ ನಮ್ಮತ್ತೆ. ಹೌದಾ, ಸರಿ ಬಿಡು, ಇನ್ಯಾವಾಗಲಾದ್ರೂ ಮೀಟ್ ಮಾಡಿಸ್ತೀನಿ. ಸರಿ ನಡಿ, ಮನೆಗೆ ಹೋಗೋಣ. ಅಷ್ಟರಲ್ಲಿ ಸುಮಾಗೆ ಒಂದು ಕಾಲ್ ಬರುತ್ತೆ. ಹಲೋ.
ಹಲೋ ಅದಕ್ಕೆ, ಎಲ್ಲಿದ್ದೀರಾ?
ನಾನು ನಮ್ಮಮ್ಮನ ಮನೇಲಿದ್ದೀನಿ.
ಹೌದಾ, ನೀವು ಬರೋದು ಇನ್ನೂ ಎಷ್ಟೊತ್ತಾಗುತ್ತೆ ಅದಕ್ಕೆ?
ಇನ್ನೇನು ಒಂದು ಐದು ನಿಮಿಷ ಹೊರಡ್ತೀನಿ. ಯಾಕೆ?
ಅದು ನೀವು ತವ್ರ ಮನೆಗೆ ಹೋಗಿರೋ ವಿಷಯನ ನನ್ನ ಅಣ್ಣನ ಹತ್ರ ಹೇಳಿದೆ. ಅವನು ಇಷ್ಟು ದಿನ ಆಫೀಸಿಗೆ ಹೋಗಿರ್ಲಿಲ್ವಲ್ಲ, ಹಾಗಾಗಿ ಆಫೀಸ್ ಕೆಲಸದ ಮೇಲೆ ಸ್ವಲ್ಪ ಹೊರಗಡೆ ಹೋಗಬೇಕು, ನೀನೇ ಹೋಗಿ ಅದಕ್ಕೇನು ಕರ್ಕೊಂಡು ಬಾ ಅಂತ ಹೇಳ್ದ. ಅದಕ್ಕೆ ನಿನ್ನ ತವ್ರ ಮನೆ ಅಡ್ರೆಸ್ ಹೇಳಿದ್ರೆ ನಾನೇ ಅಲ್ಲಿಗೆ ಬರೋಣ ಅಂತ ಅಂದ್ಕೊಂಡೆ.
ಹೌದಾ, ಸರಿ ಹಾಗಾದ್ರೆ ನಾನು ವಾಟ್ಸಪ್ ಮಾಡ್ತೀನಿ ನಿಮಗೆ ಅಡ್ರೆಸ್ಸು.
ಸರಿ ಅದಕ್ಕೆ, ಓಕೆ ಬಾಯ್.
ಬಾಯ್. ಯಾರ್ತಕ್ಕ ಫೋನು? ನನ್ನ ಮೈದ್ನಂದು. ಇವರು ಆಫೀಸ್ ಕೆಲಸದ ಮೇಲೆ ಹೊರಗಡೆ ಹೋದ್ರಂತೆ, ಇಷ್ಟೊತ್ತಿನಲ್ಲಿ ನೀವು ಒಬ್ಬರೇ ಬರಬೇಡಿ, ನಾನು ಬಂದು ನಿಮ್ಮನ್ನು ಪಿಕಪ್ ಮಾಡ್ತೀನಿ ಅಂದ, ಅದಕ್ಕೆ ಫೋನ್ ಮಾಡಿದ್ದೆ. ಅಂದರೆ ಅವ್ರು ಇಲ್ಲಿಗೆ ಇವಾಗ ಬರ್ತಾ ಇದ್ದಾರಾ? ಅವ್ರು ನಿನಗೆ ಸಹಾಯ ಮಾಡೋದನ್ನೆಲ್ಲ ಕೇಳಿದ್ರೆ ನನ್ಗೆ ಅವ್ರನ್ನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ಸಿತ್ತು. ಹೋಗ್ಲಿ ಬಿಡು, ಹೇಗೂ ಬರ್ತಿದಾರಲ್ಲ, ಇಲ್ಲೇ ನೋಡಿ ಮಾತಾಡ್ಸಿದ್ರೆ ಆಯ್ತು. ಅಯ್ಯೋ, ಅವನಿಗೆ ಅಡ್ರೆಸ್ಸೇ ಮೆಸೇಜ್ ಮಾಡಿಲ್ಲ ನಾನು, ಇರು ಈಗಲೇ ಮಾಡ್ತೀನಿ. ಸುಮಾ ತನ್ನ ತವ್ರ ಮನೆ ಅಡ್ರೆಸ್ನ ಮಹೇಶನ್ಗೆ ವಾಟ್ಸಪ್ ಮಾಡ್ತಾಳೆ. ಈ ಕಡೆ ರಂಗಣ್ಣ ಮತ್ತೆ ರಾಜಮ್ಮ ಇಬ್ರು ತಮ್ಮ ಮಕ್ಕಳು ಹೀಗೆ ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಿರ್ತಾರೆ.
ಓ, ಅಳಿಯಂದ್ರೆ ತಮ್ಮ ಅವರು, ಬನ್ನಿ ಕೂತ್ಕೊಳ್ಳಿ. ಇರ್ಲಿ ಅಂಕಲ್, ಪರವಾಗಿಲ್ಲ, ಅದಕ್ಕೇನು ಕರ್ಕೊಂಡು ಹೋಗೋಣ ಅಂತ ಬಂದೆ.
<laughs> ಕೂತ್ಕೊಳ್ಳಪ್ಪ ಮೊದಲು.
ಮನೇಲೆಲ್ಲರೂ ಆರಾಮ? ಹಾಂ ಅಂಕಲ್, ಎಲ್ಲರೂ ಆರಾಮು. ನೀವೆಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಪ್ಪ.
ಅಷ್ಟರಲ್ಲಿ ಸುಮಾ ನಿಶ್ಚಿತ ಇಬ್ರು ಹೊರಗಡೆ ಹೋಗಿದ್ದವರು ಮನೆಗೆ ಬರ್ತಾರೆ. ನಿಶ್ಚಿತ ಮಹೇಶ್ನ ನೋಡೇ ಇರಲ್ಲ, ಅವಳು ಸುಮಾ ಹಿಂದೆ ನಿಂತ್ಕೊಂಡಿರ್ತಾಳೆ.
ಅದಕ್ಕೆ ಹೊರಡೋಣ.
ಇರಪ್ಪ, ಏನ್ ಅವಸರ, ಊಟ ಮಾಡ್ಕೊಂಡು ಹೋಗ್ಬೋದಲ್ಲ?
ಇಲ್ಲ ಆಂಟಿ, ಲೇಟ್ ಆಗುತ್ತೆ, ನಾನು ಅದಕ್ಕೇನು ಕರ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೆ.
ಅಂದಾಗೆ ನಮ್ಮ ಮದ್ವೆಗೆ ನನ್ನ ತಂಗಿ ಬಂದಿರ್ಲಿಲ್ಲ, ನಿನಗೆ ನನ್ನ ತಂಗಿನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಇರು. ಮುಂದೆ ಬಾರೆ, ನಿನ್ ಮೈದ್ನ ಯಾರು ಅಂತ ಅವಾಗ್ಲಿಂದ ಕೇಳ್ತಿದ್ದೆ. ಮಹೇಶ, ಇವಳೇ ನನ್ನ ತಂಗಿ ನಿಶ್ಚಿತ.
ಸುಮಾ ಇವಳೇ ನನ್ನ ತಂಗಿ ನಿಶ್ಚಿತ ಅಂತ ಹೇಳಿದಾಗ ಮಹೇಶಂಗೂ ಆಶ್ಚರ್ಯ ಆಗುತ್ತೆ, ನಿಶ್ಚಿತಂಗೂ ಆಶ್ಚರ್ಯ ಆಗುತ್ತೆ. ಈಗಾಗಲೇ ಸುಮಾ ನಿಶ್ಚಿತಂಗೆ ತನ್ಮನೆ ವಿಚಾರಗಳನ್ನೆಲ್ಲ ಹೇಳಿದಾಳೆ. ಎಲ್ಲಾ ವಿಚಾರಗಳು ಗೊತ್ತಿರೋದ್ರಿಂದ ನಿಶ್ಚಿತ ಮಹೇಶ್ನ ಮದ್ವೆ ಮಾಡ್ಕೊಳ್ಳೋಕೆ ಒಪ್ಕೋತಾಳ. ಸುಮಾ ಓರಗಿತ್ತಿಯಾಗಿ ತನ್ನ ತಂಗಿನ ಸ್ವೀಕರಿಸಕ್ಕೆ ರೆಡಿಯಾಗಿದ್ದಾಳ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.